ನುಗ್ಗೆಕಾಯಿ ಸಾಂಬಾರಿಗೆ ಆಲ್ಮೋಸ್ಟ್ ಮೂರು ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಒಂದು ಕಪ್ ಬೇಳೆ, Welcome back to my YouTube channel. ಇವತ್ತು ಬೆಳಿಗ್ಗೆಯಿಂದನೇ ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಇವಾಗ ಟೈಮ್ ಹನ್ನೆರಡು ಗಂಟೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಮನೇಲಿ ನುಗ್ಗೆಕಾಯಿ ಇತ್ತು. ಮನೇಲಿ ನುಗ್ಗೆಕಾಯಿ ಇರಲಿಲ್ಲ, ಸೊಪ್ಪವ್ರು ಬಂದಿದ್ದರು. ನುಗ್ಗೆಕಾಯಿ ಸೊಪ್ಪು ತರೋಕ್ಕೆ ಅಂತ ಹೋದವಳು ಅಲ್ಲಿ ನುಗ್ಗೆಕಾಯಿ ಸಹ ಸಿಕ್ತು. ಸೊ ಅದರಲ್ಲೇ ಸಾಂಬಾರು ಮಾಡಿ ರೈಸ್ ಮಾಡೋಣ. ಇವತ್ತೊಂದು ಅಡುಗೆ ಚೆನ್ನಾಗಿರುತ್ತೆ. ನುಗ್ಗೆಕಾಯಿ ಸಾಂಬಾರು ಅಂದರೆ ನನ್ನ ಹಸ್ಬೆಂಡ್ಗೆ ಇಷ್ಟ, ನನಗೆ ಅಷ್ಟು ಇಷ್ಟ ಆಗಲ್ಲ. ಒಂದು ರೇಂಜ್ಗೆ ಪರವಾಗಿಲ್ಲ, ಆಯಿತಾ. ನಾನು ಅಷ್ಟು ತಿನ್ನೋಕ್ಕೆ ಹೋಗಲ್ಲ, ಹೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ತಿಂತಾರೆ ಚೆನ್ನಾಗಿ. ಅದಕ್ಕೆ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಬನ್ನಿ ಮಾಡೋಣ, ಹೆಂಗಿರುತ್ತೆ ಅಂತ ಮಾಡ್ತೀನಿ. ಓಕೆ, ನುಗ್ಗೆಕಾಯಿ ಸಾಂಬಾರಿಗೆ ಆಲ್ಮೋಸ್ಟ್ ಮೂರು ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಒಂದು ಕಪ್ ಬೇಳೆ, ಮೆಂತ್ಯ, ಜೀರಿಗೆ ಪೌಡ್ರು, ಚಿಲ್ಲಿ ಪೌಡರು, ಆಮೇಲೆ ಸಾಂಬಾರು ಪೌಡ್ರು, ಅರಿಶಿನ, ಸಾಸಿವೆ, ಒಂದು ಈರುಳ್ಳಿ, ನಾಲ್ಕು ಟೊಮೆಟೊ. ಟೊಮೆಟೊ ಯಾಕೆ ಜಾಸ್ತಿ ಬೇಕು ಅಂದರೆ ಹುಳಿ ಇದ್ದರೆ ಬೇಳೆ ನುಗ್ಗೆಕಾಯಿ ಬೇಳೆ ಸಾಂಬಾರಾದರೂ ಆಗಲಿ, ಅವರು ನುಗ್ಗೆಕಾಯಿ ಸಾಂಬಾರಾದರೂ ಆಗಲಿ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸೌತೆಕಾಯಿ ಇಟ್ಕೊಂಡಿದ್ದೀನಿ. ಇದೇನಕ್ಕೆ ಸೌತೆಕಾಯಿ ಅಂದ್ಕೊಬೇಡಿ, ಅದು ತರಕಾರಿ ತರಕ್ಕೆ ಹೋಗಿದ್ದೆ, ಅಲ್ಲಿತ್ತು ಅಂತ ತೊಗೊಂಡಿದ್ದೆ ಅಷ್ಟೇ. ಮತ್ತು ಇನ್ನೇನು ಅಷ್ಟೇ. ಇವಾಗ ನುಗ್ಗೆಕಾಯಿನ ಬಿಡಿಸ್ಬೇಕು, ಬಿಡಿಸಿ ಸಪ್ರೇಟಾಗಿ ಬೇಯೋಕ್ಕೆ ಇಟ್ಕೊಬೇಕು. ನುಗ್ಗೆಕಾಯಿ ಪಾತ್ರೆಗೆ ಹಾಕ್ಕೋಬೇಕು. ನುಗ್ಗೆಕಾಯಿ ಮುಳುಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕ್ಕೋಬೇಡಿ. ಇಷ್ಟಾದರೆ ಸಾಕಾಗುತ್ತೆ. ಇದಕ್ಕೆ ಅರಿಶಿನ ಆಲ್ಮೋಸ್ಟ್ ಒಂದು ಅರ್ಧ ಸ್ಪೂನು. ಓಕೆ, ಆಮೇಲೆ ಖಾರದ ಪುಡಿ ಆಲ್ಮೋಸ್ಟು ಒಂದು ಎರಡು ಸ್ಪೂನು, ಎರಡು ಸ್ಪೂನ್ ಖಾರದ ಪುಡಿ ಆ್ಯಂಡ್ ಎರಡು ಸ್ಪೂನು ಸಾಂಬಾರು ಪುಡಿ. ಆಮೇಲೆ ಎಲ್ಲ ಇದಕ್ಕೆ ಹಾಕೊಂಬಿಡ್ಬೇಕು, ಆಮೇಲೆ ಬೇಳೆ ಬೇಯೋದಕ್ಕೆಲ್ಲ ಹಾಕೊಂಬೇಡಿ. ಯಾಕಂದರೆ ಇದು ಉಪ್ಪಿಡ್ದು ನುಗ್ಗೆಕಾಯಿ ಎಲ್ಲ ಬೆಂದರೆ ಚೆನ್ನಾಗಿರುತ್ತೆ. ಸೊ ಒಂದು ಸ್ಪೂನ್ ಉಪ್ಪು. ಜೀರಿಗೆ ಪುಡಿ ಖಾಲಿಯಾಗಿದೆ, ತರಕ್ಕೆ ಹೋಗಿದ್ದಾರೆ, ತಂದ ಮೇಲೆ ಹಾಕ್ತೀನಿ. ಆಲ್ಮೋಸ್ಟ್ ಒಂದೂವರೆ ಸ್ಪೂನ್ ಜೀರಿಗೆ ಪೌಡರು, ಒಂದೂವರೆ ಎರಡು ಹಾಕ್ಕೊಂಡ್ರು ನಡೆಯುತ್ತೆ, ಚೆನ್ನಾಗೇ ಇರುತ್ತೆ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸು ಇದನ್ನು ಡಿಸ್ಟರ್ಬ್ ಮಾಡಿಕೂಡ್ದು, ಚೆನ್ನಾಗಿ ಬೇಯೋಕ್ಕೆ ಮುಚ್ಚಿಟ್ಬಿಡ್ಬೇಕು. ಇದೊಂದು ಟೆನ್ ಮಿನಿಟ್ಸು ಚೆನ್ನಾಗಿ ಬೇಯಬೇಕು ಇವಾಗ. ಸೊ ಒಂದು three to four spoon oil ಹಾಕ್ಕೊಂಡು ಸ್ವಲ್ಪ ಮೆಂತ್ಯ, ಜಾಸ್ತಿ ಬೇಡ, ಇದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟ್. ಆ್ಯಂಡ್ ಸಾಸಿವೆ ಚೆನ್ನಾಗಿ ಸಿಡಿಲಿ, ಸಾಸಿವೆ ಎಲ್ಲ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿದ್ಮೇಲೆ ಹಾಕೋಣ ಅಂತ ಇದ್ದೀನಿ. ಇವಾಗ ಆನಿಯನ್ ಆವಾಗಲೇ ಹಾಕ್ಕೊಂಡಿದ್ದಲ್ಲ, ಓಕೆ, ಎಣ್ಣೆ ಜಾಸ್ತಿ ಕಾದೋಗ್ಬಿಟ್ಟಿದೆ. ಫಸ್ಟು ಈರುಳ್ಳಿ ಹಾಕ್ಕೊಂಡೆ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕಾಯ್ಬಿಟ್ಟೈತೆ, ಕೈ ಮೇಲೆ ಸಿಡಿತಾ ಇದೆ, ಚೆನ್ನಾಗಿ ಸಿಡಿದ್ಬಿಡ್ತು. ಕರಿಬೇವು ಸೊಪ್ಪು, ಈರುಳ್ಳಿ, ನಾನು ಹಂಗೆ ಕೊತ್ತಂಬರಿನೂ ಹಾಕ್ಬಿಟ್ಟೆ.
ಇದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಸ್ಮ್ಯಾಶ್ ಆಗಿಲ್ಲ ಅಂದರೂ ನಡೆಯುತ್ತೆ, ಕುಕ್ಕರ್ ಹಾಕೊಂಡು ಮುಚ್ತೀವಲ್ಲ, ಆಮೇಲೆ ಮಸ್ಕೊಂಡ್ರೆ ಆಗುತ್ತೆ. ಟೊಮೆಟೊ ಫುಲ್ ಮ್ಯಾಶ್ ಆಗಬೇಕು ಅಂತ ಇಲ್ಲ, ಸ್ಮ್ಯಾಶ್ ಆಗೋಕೆ ಮೊದಲೇ ನಾನು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಬೇಳೆ ತೊಳೆದು ಹಾಕ್ಬಿಟ್ಟು ಒಂದೆರಡು ವಿಸಿಲ್ ಕೂಗಿದ್ರೆ ಟೊಮೆಟೊ ಕೂಡ ಆವಾಗಲೇ ಬೆಂದೋಗ್ಬಿಡುತ್ತೆ. ಸುಮ್ಮನೆ ಟೈಮ್ ಯಾಕೆ ವೇಸ್ಟು. ಬೇಳೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ತಿರುಗ್ಬಿಟ್ಟು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಹಾಕ್ಕೋಬೇಕು. ಏನು ಕಳ್ತಾ ಇರೋದು, ಬಂದೇ ಇರೋ ಒನ್ ಟೂ ಮಿನಿಟ್ಸು. ನನ್ನ ಮಗ ಅಳ್ತಾ ಇದ್ದಾನೆ, ಕೆಲಸ ಮಾಡೋಕ್ಕೆ ಬಿಡಲ್ಲ ಯಪ್ಪ. ಎರಡು ವಿಸಿಲ್ ಕೂಗಿಸ್ಕೋಬೇಕು. ಆಲ್ಮೋಸ್ಟು ಬೆಂದಿದೆ ನುಗ್ಗೆಕಾಯಿ, ಇಷ್ಟಾದರೆ ಸಾಕು. ಸ್ಟವ್ ಆಫ್ ಇಸ್ಕೊಂಡಿದ್ವಲ್ಲ ನುಗ್ಗೆಕಾಯಿನ, ಇದನ್ನು ಮಿಕ್ಸ್ ಮಾಡಿಬಿಡೋದು. ಮಿಕ್ಸ್ ಮಾಡಿ ಒಂದು ಸೌಟ್ ತಗೊಂಡು ಸಾಂಬಾರು ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಮೊದಲೇ ಹಾಕ್ಬಿಟ್ಟಿರೋದಕ್ಕೆ ಸೊಪ್ಪು. ಇವಾಗ ಮಗುಗೆ ಅಡುಗೆಗೆ ಒಂದು ಈರುಳ್ಳಿ, ಜಾಸ್ತಿ ಬೇಡ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಎರಡೇ ಎರಡು ಬೀನ್ಸು, ಏನೇನು ತರಕಾರಿ ಇದೆ ಎಲ್ಲ ಹಾಕೋಬೋದು. ನಾನು ಎಲ್ಲ ಹಾಕೋಕ್ಕೆ ಹೋಗಿಲ್ಲ ಇವತ್ತು. ಇದ್ದಿದ್ದೆ ಕ್ಯಾರೆಟು, ಬೀನ್ಸು, ಟೊಮೆಟೊ ಇಷ್ಟು ಇಷ್ಟೇ ಇರೋದು ಇವಾಗ. ಸೊ ಅಷ್ಟೇ ಹಾಕ್ಕೊತೀನಿ. ಎಲ್ಲ ಇದ್ದರೆ ಎಲ್ಲ ಸ್ವಲ್ಪ ಸ್ವಲ್ಪ, ಜಾಸ್ತಿ ಅಲ್ಲ. ಅದೆಲ್ಲ ಚೆನ್ನಾಗಿ ಹಾಕಿ ಒಗ್ಗರಣೆ ಹಾಕಿ ಕೊಟ್ಟರೆ ಬಿಸಿಬೇಳೆಭಾತ್ ಇರುತ್ತಲ್ಲ, ಹಾಗಿರುತ್ತೆ, ಮಕ್ಕಳು ಚೆನ್ನಾಗಿ ತಿಂತಾರೆ.
ಇವಾಗ ಎಲ್ಲಿಗೆ?
ಏನು ನಿನ್ನ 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 ವೆಯ್ಟ್ ಮಾಡಬೇಕು ಇಲ್ಲ ಅಡುಗೆ ಮಾಡೋವರೆಗೂ ನಾನೇನು ಮಾಡೋಕ್ಕಾಗಲ್ಲ. ಓ ಹಾಂ ಹಾಂ ಹಾಂ
ಅಯ್ಯೋ ಅಯ್ಯೋ ಸ್ವಾಮಿ, ರೂಪ ನೋಡ್ದ ಅಲ್ಲಿ.
ಹ್ಞೂ ಎಲ್ಲ ಕಟ್ಟಾಯಿತು. ಬೀನ್ಸು, ಕ್ಯಾರೆಟು, ಒಂದು ಈರುಳ್ಳಿ, ಒಂದು ಟೊಮೆಟೊ. ನನ್ನ ಹತ್ರ ಇಲ್ಲಿ ಸ್ವಲ್ಪ ಇಕ್ಕಿದ ಬೇಳೆ ಇದೆ, ಮೊನ್ನೆ ಸಂಡೇ ತಂದಿದ್ದು. ಸೊ ಅದೊಂದು ಕೈ ಹಿಡಿ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಯಾವಾಗ್ಲೂ ಬರೀ ಬೇಳೆ ಹೆಸರು ಬೇಳೆ ಇದೆ ಹಾಕಿ ಹಾಕಿ ಬೋರ್ ಹೊಡಿತಾ ಇರುತ್ತೆ. ಸೊ ಇದು ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗೋಷ್ಟು ಹೆಸರು ಬೇಳೆ, ಇಷ್ಟ ಒಂದು ಸ್ಪೂನಷ್ಟು ಗೀ ಹಾಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಹ್ಞೂ ಇವ ಇಷ್ಟೇ ಇಷ್ಟ ಆದರೆ ಸಾಕು, ಜಾಸ್ತಿ ಬೇಡ. ಮಗುಗೆಲ್ಲ ಮೆಂತ್ಯ ಹಾಕ್ಬಾರ್ದು, ಕಹಿ ವಾಂತಿ ಗಿಂತಿ ಮಾಡಿಬಿಡ್ತಾರೆ. ಸೊ ಈರುಳ್ಳಿ ಈರುಳ್ಳಿ ಇನ್ನೊಂದು ಸ್ವಲ್ಪ ಹುರ್ಕೊಂಬಿಡಿ. ಸೊ ಈರುಳ್ಳಿ ಆದಮೇಲೆ ಕ್ಯಾರೆಟು, ಬೀನ್ಸು. ಸೊ ಅದಾದಮೇಲೆ ಸ್ವಲ್ಪ ತಿರುಗ್ಕೊಬೇಕು. ಜಾಸ್ತಿ ಎಲ್ಲ ಏನು ಫ್ರೈ ಆಗೋದು ಬೇಕಾಗಿಲ್ಲ. ಓಕೆ, ಜಸ್ಟು ಒಂದು two two second three to six second ಅಷ್ಟೇ. ಆಮೇಲೆ ಟೊಮೆಟೊ ಟೊಮೆಟೊ ಆದಮೇಲೆ ಇನ್ನೊಂದು ರೌಂಡ್ ತಿರುಗಿಸ್ಕೊಬೇಕು ಚೆನ್ನಾಗಿ. ತಿರುಗಿಸ್ಕೊಂಡಾದ್ಮೇಲೆ ಸೇಮು ಅವನಿಗೆ ಜೀರಿಗೆ ಪುಡಿ ಹಾಕ್ಬೋದು ಡೈಜೆಷನ್ಗೆ, ಕಾಲು ಟೀ ಸ್ಪೂನ್ ಅಷ್ಟು. ಓಕೆ, ಇಷ್ಟಾದರೆ ಸಾಕು ಅವನಿಗೆ. ಓಕೆ, ಡೈಜೆಷನ್ಗೆ ಒಳ್ಳೇದಾಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿನ. ನನ್ನ ಮಗ ಸ್ವಲ್ಪ ಖಾರ ತಿಂತಾನೆ, ತೀರಾ ಸಪ್ಪೆ ಇದ್ದರೆ ವಾಕರ್ಸಕ್ಕೆ ಶುರು ಆಗ್ಬಿಡ್ತೈತೆ ಅವನಿಗೆ. ಸೊ ವಾಕರ್ಸಕ್ಕೆ ಶುರು ಆಗ್ಬಿಡ್ತಾನೆ, ಜಾಸ್ತಿ ಊಟ ತಿನ್ನಲ್ಲ. ಅದಕ್ಕೆ ಸಾಂಬಾರು ಪುಡಿ ಎಷ್ಟೇ ಎಷ್ಟು. ಆಮೇಲೆ ಲಾಸ್ಟ್ ಸಾಂಬಾರು ಪುಡಿಲೇ ಆಲ್ಮೋಸ್ಟ್ ಖಾರ ಇರುತ್ತೆ ಒಂದು ಸ್ವಲ್ಪ.
ಸ್ವಲ್ಪ ಒಂದೇ ಒಂದು ಚಿಟಿಕೆ ಅಷ್ಟು, ತುಂಬ ಜಾಸ್ತಿ ಬೇಕಾಗಿಲ್ಲ, ಇಷ್ಟೇ ಇಷ್ಟು ಖಾರದ ಪುಡಿ ಹಾಕಿದ್ರೆ ಸಾಕು. ಇದಿದೆ ಪಾಲಕ್ ಸೊಪ್ಪು. ಸೊ ಒಂದು ನಾಲ್ಕೆಲ್ಲ ಬಿಡಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ತೊಗೊಂಡಿದ್ದೀನಿ, ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು, ಜಾಸ್ತಿ ಬೇಕಾಗಿಲ್ಲ, ಸ್ವಲ್ಪನೇ ಕಟ್ ಮಾಡಿಕೊಂಡು ಹಾಕೊಬೇಕು, ಚೆನ್ನಾಗಿರುತ್ತೆ ಟೇಸ್ಟು, ಆಯಿತಾ? ಸೊ ಇಷ್ಟು ಒಂದು ಕೈ ಹಿಡಿಯಾದರೆ ಸಾಕು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ತಿರ್ಕೊಂಬಿಡು. ಇದು ತಿರ್ದಾದ್ಮೇಲೆ ತಿಳ್ಕೊಂಡು ಇವಾಗ ನೀರು ಕುದೀತಾ ಇದೆ. ಇವಾಗ ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು, ಮುಕ್ಕಾಲು ಸಾಕಾಗಲ್ಲ, ಇನ್ನೊಂಚೂರು ಹಾಕೋಬೇಕಾಗುತ್ತೆ. ಕಲ್ಲುಪ್ಪು ಹಾಕಿ ಪುಡಿ ಉಪ್ಪಿಗಿಂತ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಹಾಕ್ಕೊಂಡೆ. ಇದು ಇವಾಗ ಮಿನಿಮಮ್ ನಾಲ್ಕು ವಿಸಿಲ್ ಬರಬೇಕು ಚೆನ್ನಾಗಿ. ಓಕೆ, ಎಲ್ಲೋಯ್ತು
ಎಲ್ಲಿ ಎಲ್ಲಿ ವಿಸಿಲ್ ನೋಡು ನೋಡು ಅಲ್ಲಿ.
ಇದು? ನಾಲ್ಕು ವಿಸಿಲ್ ಬಂದರೆ ಚೆನ್ನಾಗಿ ಚೆನ್ನಾಗಿ. ಇದನ್ನು ಕರ್ಕೊಂಬರೋಕ್ಕೆ ಟೈಮ್ ಆಯಿತು ಅಂತ ಸ್ಕೂಲ್ ಹತ್ರ ಹೊರಟೆ. ಅವನ್ನ ಅಲ್ಲಿಂದ ಕರ್ಕೊಂಡು ಬರ್ತಾ ಇದ್ದೆ. ಸೊ ಅವನು ಹಶ್ವಾಗ್ತಾ ಇದೆ ಅಂತ ಹೇಳ್ದ. ಅದಕ್ಕೆ ಏನು ಮಾಡೋದು, ಮನೆಗೆ ಹೋಗಿ ಊಟ ಮಾಡಿದ್ದೀನಿ ಅಂದರೆ ಬೋಂಡ ಬೇಕು, ಮೊಟ್ಟೆ ಬೋಂಡ ಅಂತ ಹೇಳ್ದ. ಸೊ ಅಲ್ಲೇ ಈಸ್ಕೊಟ್ಟೆ. ಅವನು ಅಲ್ಲೇ ಎರಡು ಬೋಂಡ ತಿಂದ. ಸೊ ಅವ್ನು ತಿಂತಾ ಇರ್ಬೇಕಾದ್ರೆ ನಾನು ಸುಮ್ಮನೆ ಏನಿರಲಿ ಅಂತ ನಾನೊಂದು ತಿಂದೆ. ಕೆಳಗಡೆ ಅರ್ಧ ಬಿದ್ದೇ ಹೋಯಿತು ತಿನ್ನೋಕ್ಕೆ. ಆಮೇಲೆ ನೋಡಿದ್ರೆ ಪಕ್ಕದಲ್ಲಿ ಮೆಣ್ಸಿನ್ಕಾಯಿ ಬಜ್ಜಿ ಹಾಕ್ತಾಯಿದ್ರು. ಸೊ ತಿನ್ನೋಣ ಅಂದ್ಕೊಂಡ್ರೆ ಅವ್ರದ್ದು ಮೆಣ್ಸಿನ್ಕಾಯಿ ತುಂಬ ಖಾರ ಇರುತ್ತೆ, ತಿನ್ನೋಕ್ಕಾಗೋದೇ ಇಲ್ಲ, ಅಷ್ಟು ಖಾರ ಇರುತ್ತೆ. ಬರೀ ಮೇಲ್ಗಡೆ ಮಾತ್ರ ತಿನ್ನಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಏನೂ ತೊಗೊಳ್ಳಿಲ್ಲ, ಮೆಣ್ಸಿನ್ಕಾಯಿ ಬೋಂಡ ಏನೂ ತೊಗೊಂಡಿಲ್ಲ. ಬರೀ ಮೊಟ್ಟೆ ಬೋಂಡ ತೊಗೊಂಡು ಮನೆ ಕಡೆಗೆ ಹೊರಟೆ. ಮನೆ ಹತ್ರ ಬಂದೆ. ಇವಾಗ ಮಗು ಎದ್ದಿರ್ತಾನೆ ಇಲ್ಲ ಮಲಗಿರ್ತಾನೋ ಅಂತ ಯೋಚನೆ ಮಾಡ್ತಾಯಿದ್ದೆ. ಪಕ್ಕದ ಮನೆಯವ್ರದ್ದು ಒಂದು ಫಂಕ್ಷನ್ ಇತ್ತಾ ಈವ್ನಿಂಗು ಏಯ್ಟ್ ಓ ಕ್ಲಾಕ್ ಹಂಗೆ. ಸೊ ಅಲ್ಲಿ ಬಂದ್ವಿ. ಅಲ್ಲಿ ಫಂಕ್ಷನ್ಗೆ ಹೋದ್ವಾ, ಪಾಯಸ, ಬಿರಿಯಾನಿ, ಆಮೇಲೆ ಕಬಾಬು, ಮತ್ತು ಆನಿಯನ್ನು, ಸೌತೆಕಾಯಿ, ರಸಮ್ಮು, ರೈಸು ಎಲ್ಲ ಇತ್ತು. ಬಟ್ ನಾನು ಬಿರಿಯಾನಿ ತಿನ್ನೋ ಆಸೆಯಲ್ಲಿದ್ದೆ. ಯಾಕಂದರೆ ಶ್ರಾವಣ ಬಂದಾಗಿಂದ ಬಿರಿಯಾನಿನೇ ತಿಂದಿರಲಿಲ್ಲ, ನಾನ್ ವೆಜ್ಜು ತಿಂದಿರಲಿಲ್ಲ, ಏನೂ ಇಲ್ಲ. ಗಣೇಶ ಹಬ್ಬ ಹೋಗೋವರೆಗೂ ತಿನ್ನೋದು ಬೇಡ ಅಂತ ಹಾಗೆ ಇದ್ನ. ಅದು ಏನು ಮಾಡೋದು, ಫಂಕ್ಷನ್ ಇತ್ತಲ್ಲ, ವೆಜ್ ತಿನ್ನೋಣ ಅಂತೋದ್ರು ಪರವಾಗಿಲ್ಲ, ಶ್ರಾವಣ ಮಾಡಿದ್ಯಲ್ಲ, ಗಣೇಶ ಹಬ್ಬ ಏನು ಮುಗಿಸ್ಕೊತೀಯ, ತಿನ್ನು ಬಾ ಅಂತ ಕರೆದ್ರು. ಸೊ ನಾನು ಹಾಗೆ ಹೋಗ್ಬಿಟ್ಟೆ ತಿನ್ನೋಕ್ಕೆ. ಬಿರಿಯಾನಿ ಮಾತ್ರ ಸಖತ್ತಾಗಿತ್ತು. ನಾನು ಆಲ್ಮೋಸ್ಟ್ ಒನ್ನಲ್ಲ ಟೂ ಟೈಮ್ಸ್ ಹಾಕ್ಕೊಂಡು ತಿಂದ್ಬಿಟ್ಟೆ.
ನಮ್ಮ ಪಕ್ಕದ ಮನೆಯವ್ರದ್ದು ಫಂಕ್ಷನ್ ಇತ್ತು, ಮರ್ತು ಹೋಗ್ಬಿಟ್ಟಿದ್ದೆ. ಅವ್ರ ಪಾಪ ಹೇಳಿದ್ರು, ಒಂದು ವೀಕ್ ಬ್ಯಾಕೇ ಹೇಳಿದ್ರು. ಬಟ್ಟು ನಾಯಿ ರೀ, ನಾಯಿ ನಾಯಿ ಕಂಡ್ರೆ ನಾನು ಫುಲ್ಲು ಭಯ. ಆದರೂ ನಮ್ಮ ಪಕ್ಕದ ಮನೆಯವ್ರ ಫಂಕ್ಷನ್ ಇತ್ತು ಅಂತ ಹೇಳಿದ್ರು, ಮರ್ತ್ಬಿಟ್ಟಿದ್ದೆ. ಆಮೇಲೆ ಸಡನ್ ನೆನಪಾಯ್ತು. ಓ, ಸಡನ್ ಆಗಿ ಎದ್ದು ಬಿಟ್ಟು ರೆಡಿ ಆಗ್ಬಿಟ್ಟು ಫಂಕ್ಷನ್ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ನ ಇವಾಗ ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಆಯಿತು, ಆಲ್ಮೋಸ್ಟ್ ಎಲ್ಲ ಮುಗೀತು. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you so much. Good night, bye.